ವೀಕ್ಷಕರೇ, sun power studio YouTube ಚಾನಲ್ಗೆ ಸ್ವಾಗತ.
ಸರ್ ನಮಸ್ತೆ ಸರ್. ಈ ಹೋಟ್ಲು ನಮಗೆ ಬೆಂಗಳೂರಿಂದ ಬರೋದಾಗಲಿ ಮೈಸೂರಿಂದ ಬರೋದಾಗಲಿ ಇಲ್ಲಿಗೆ ಬರ್ಬೇಕಂದ್ರೆ ಹೆಂಗೆ ಬರ್ಬೋದು ಸರ್ ನಾವು?
Bengaluru Mysuru express highway, Dharmasthala office opposite, Payana ಎಂಬ ಕಾರ್ ಮ್ಯೂಸಿಯಂ ಆಪೋಸಿಟ್.
okay ಓಕೆ, ಒಂದು ಸ್ವಲ್ಪ ನಮಗೆ ಜೋರಾಗಿ ಹೇಳಬೇಕು.
Bengaluru Mysuru express highway, Payana ಎಂಬ ಕಾರ್ ಮ್ಯೂಸಿಯಂ ಆಪೋಸಿಟ್, ಧರ್ಮಸ್ಥಳ ಕ್ಷೇತ್ರ ಆಫೀಸ್ ಎದುರುಗಡೆ.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಬೆಂಗಳೂರಿಂದ ಹಾಗೂ ಮೈಸೂರಿಂದ ಇಲ್ಲಿಗೆ ಬರಬೇಕಂದ್ರೆ ಹೆಂಗೆ ಬರ್ಬೋದು ಸರ್?
ಹಳ್ಳಿ ಮನೆ ಅಂತ ಸರ್ ಇದು.
ಹಳ್ಳಿ ಮನೆ ಅಂತನಾ? ಇದು ಹಳ್ಳಿ ತಿಂಡಿ ಮನೆ ಅಲ್ಲ ಸರ್? ಅದರೊಳಗಡೆ ಇದು ಇದ್ದಿದೆ.
ಎಲ್ಲ ಇದೆ ಸರ್, ಗೊಂಬೆಗಳು ಎಲ್ಲ ಇದೆ.
ಹಾಂ, ಎಲ್ಲ ಇದೆ. ಈ ಗೊಂಬೆಗಳೆಲ್ಲ ಇದೆ. ಹಾಂ ಸರ್, ಯಾವ್ದಾವ್ದು ಗೊಂಬೆಗಳು ಎಷ್ಟೆಷ್ಟು ರೇಟು ಅಂತ ಏನಾರು ಹೇಳೋಕ್ಕಾಗುತ್ತಾ? ಈ ಸೈಡ್ ಇರೋದು, ಆ ಸೈಡ್ ಇರೋದು?
ಎಲ್ಲ ಇದು ಆನೆ 45,000, 45,000 ಇದು.
Okay okay
ಅದು ಕ್ಯಾಲ್ಸಿಯಂ ಗೊಂಬೆ
okay
950. ಆಮ್ಯಾಕಿಂದ ಇದು 450 ರೂಪಾಯಿ.
ಓಕೆ.
ಮತ್ತು ಈ ಗಿಳಿಗಳು 150 ಒಂದೊಂದು.
Okay okay okay
ಆ ಗೊಂಬೆ 300 ರೂಪಾಯಿಂದ 450 ರೂಪಾಯಿ.
ಓಕೆ. ಇಲ್ಲಿ ಮನೆಗೆ ಅಲಂಕಾರ ಆಗಿರೋ ವಸ್ತುಗಳು ಅದು ಇದೆಲ್ಲ ಎಲ್ಲ ಸಿಗುತ್ತೆ ಸರ್?
ಎಲ್ಲ ಎಲ್ಲ ಸಿಗ್ತದೆ ಸರ್.
ಅಂದರೆ ನಮಗೆ ಮಕ್ಕಳ ಆಟಿಕೆಗಳು ಏನಾದ್ರು ಸಿಗುತ್ತಾ?
ಅವೇ ಸರ್, ಎಲ್ಲವೇ.
ಆಟಿಕೆಗಳು.
200, 400, 500 ಅಲ್ಲಿ ಗಂಟ ಬರ್ತದೆ.
Okay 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 okay. ಹಾಗಾದರೆ ನಾವು ಯಾವ್ದಾರ ಮ್ಯೂಸಿಕಲ್ ಅಂತ ಏನೋ ಕೊಳಲು ಅದು ಡೋಲು ಎಲ್ಲ ಸಿಗುತ್ತಲ್ಲ ಸರ್?
ಅವೆಲ್ಲ ಎಲ್ಲ ಸಿಗ್ತವೆ ಸರ್, ಎಲ್ಲ.
ಸರ್, ಈ ಹಳ್ಳಿ ಮನೆ ತಿಂಡಿಗೆ ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಂಬರ್ ಏನಾರು ಇದೆಯಾ ಸರ್?
ಅದೇ ಸರ್, 9902575349.
ಹ್ಞೂ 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 ಹ್ಞೂ. ಓಕೆ, ನಾನು ಇನ್ನು ಸರ್ ಇನ್ನೊಂದು ಸತಿ ನಂಬರ್ ಹೇಳ್ಬಿಡ್ತೀನಿ, 9902575349 ಅಲ್ಲ ಸರ್?
ಹಾಂ ಹಾಂ ಹ್ಞೂ ಆಯ್ತು, ಹಾಂ ಸರ್, ಓಕೆ, ಧನ್ಯವಾದಗಳು.
ಓಕೆ ಸರ್, ತುಂಬ ಧನ್ಯವಾದಗಳು ಸರ್. ಓಕೆ.
ಇವತ್ತು ನಾನು ಇದೊಂದು ಸ್ಪೆಷಲ್ ಆಗಿ ಮಕ್ಕಳನ್ನ ನಾನು ಕರ್ಕೊಂಬಂದಿರೋದು. ಸೊ ಪುಷ್ಪ ಬ್ಯೂಟಿ ಟಿಪ್ಸು 100K ಆಗಿದೆ ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೋಸ್ಕರ ನಾನು ಎಲ್ಲ ಮಕ್ಕಳನ್ನು ಇವತ್ತು ಒನ್ ಡೇ ಟ್ರಿಪ್ಪು ಕರ್ಕೊಂಬಂದಿದ್ದೀನಿ. ಮಕ್ಳಿಗೆ ಬಂದು ಇವತ್ತು ಚಾಮುಂಡೇಶ್ವರಿ ಬೆಟ್ಟ, ಮತ್ತು ಇದು ಬಲ್ಮುರಿ ಫಾಲ್ಸು, ಮತ್ತು ಇಲ್ಲಿ ಬಂದು ಗಾರ್ಡನ್ಸ್ ಇದನ್ನೆಲ್ಲ ತೋರಿಸಿದ್ದೀವಿ. ಸೊ ಮಕ್ಕಳನ್ನೇ ಹೇಳಬೇಕಾದ್ರೆ ಅನಿಸಿಕೆ, ಮಕ್ಕಳ ಏನು ಇಷ್ಟ ಆಯ್ತು ಇವತ್ತು ನೀವು ನೋಡಿರೋದ್ರಲ್ಲೇ?
ಮ್ಯಾಮ್, ನಂಗೆ ತುಂಬಾ ಫಾಲ್ಸ್ ಇಷ್ಟ.
ಫಾಲ್ಸ್ ಇಷ್ಟ ಆಯಿತು. ಸೊ ನಿಮಗೆಲ್ಲ
ಚಾಮುಂಡಿ ಬೆಟ್ಟ.
ಇವತ್ತು ಒನ್ ಡೇ ಟ್ರಿಪ್ ಎಲ್ಲರಿಗೂ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಸೊ ಮಕ್ಕಳು ಇಷ್ಟಪಟ್ಟಿದ್ದಾರೆ ಅಂದ್ರೆ ಸೊ ನನಗೂ ತುಂಬಾ ಖುಷಿ ಆಗುತ್ತೆ ಸರ್. ಸೊ ಮಕ್ಳಿಗೋಸ್ಕರನೇ ಇವತ್ತೊಂದು ಟ್ರಿಪ್ ಮಾಡಿದೆ.
Congratulation ma'am, 100Kಗೆ.
Thank you, thank you Sabha.